ಮಂಜೊಟ್ಟಿದ ಕರಣಿ ಪಾರ.
ನಮ್ಮ ಪೋಷಕ ಗುರುಗಳಾಗಲಿ ಕೋಟಿ ಚೆನ್ನೆ ಕರೆ ಮಂತ್ರಿ ಇನಿ ನಮ್ಮ ಎದುರು ಒಂಜಿ ಮುಲ್ಪ ಒಂಜಿ ಕಂಬಳದ ಆಯೋಗ ಮುಲ್ಪಾರ್ದುಲ್ಲೇರು. ಇನಿ ಇನಿತ ಕಾರ್ಯಕ್ರಮಗಳು ಈ ಕಂಬಳದ ಕಾರ್ಯಕ್ರಮದ ನಮ್ಮ ಹಿಬರ ರಕ್ಷಿತ್ ಗೌಡ್ರನ್ನ ರಡ್ನೇ ನಂಬರ್ದ ಬಲ್ಲದ ಎರುಳ. ಅವೇ ರೀತಿ ನಮ್ಮ ಶಬರಡಿ ಗುತ್ತು ಸುರೇಶ್ ಪೂಜಾರ್ನದ ಚೆನ್ನೈ ಕರೆಕ್ಟ್ ಬಲ್ಪರಲ್ಲ. ಇನಿತ ಈ ಕಾರ್ಯಕ್ರಮದ ಇನಿತ ಈ ಕಾರ್ಯಕ್ರಮದ ರಕ್ಷಿತ್ ಗೌಡನ ಎರ್ಲನ ಬೆತ್ತಲಿ ಬಲ್ಪರೊಲ್ಲರೆ ಲೋಕೇಶ್ ಗೌಡ ಸೌತಡ್ಕ. ಇನಿ ಬಿಡುವರ ಅಂಗಡ ಬಿಡ್ತಾರೆ.
ದಾದನ ಗೊತ್ತಿಜ್ಜಿ, ಎರ್ಲು ಕರೆಕು ಜತ್ತ ನಡೆದಲ್ಪ ಒಂಜಿ ಅಂಡೆ ಚರ್ಮುರಿ ಖಾಲಿ ಅಂಡಿಗೆ ಎರ್ಲು ಬರೊಂದಿಜ್ಜಗೆ. ಒಂತೆ ಜಲ್ದಿ ಮಲ್ಪಡಲ್ಪ ಕಮಲದ ಕರಟಿಯೇರು. ಈಗ ಈತ ಮಲ್ಲ ಕಮಲದ ಕ್ಷೇತ್ರದ ಲೋಕೇಶ್ ಗೌಡ್ರ, ಲೋಕೇಶರೇ ಎಂಚ ಎರ್ಲು ಕೇರೊಂದು ಜನ ಈರುಂತ ಒಂದು ಜನ ಒಂತೆ ಜಲ್ದಿ ಮಲ್ಪಡಲ್ಪ. ಒಂದು ಕಂಬಳದ ಕರೆಟ್ ತರ ಇಂಚಿ ದೀರ್ಘ ಅಂಚಿ ದೀರ್ಘ ಯಾರ ಒಂದು ಜಾನ ಮನೆ ಜನ ಸೇರ್ತಾರೆ. ಅಲ್ಪ ಮಂಜುಟ್ಟಿದ ಕರೆಟ್ ಏರ್ಲ ಮುಂತಾರೆ ಅಲ್ಲಿ. ಅಲ್ಪ ಮಂಜುಟ್ಟಿದ ಕರೆ ಬಡ್ದು ಬರಿ ಕುಂತಲೆ ಅಲ್ಪ ಒಂತೆ ಜಲ್ದಿ ಮಲ್ಪಡಲ್ಪ.
ಅಲ್ಪ ಮಂಜೊಟ್ಟಿದಲ್ಪ ನಮ್ಮ ಕರಣ ಚೂರು ಕ್ಲೀನ್ ಮಲ್ಪಡಾಪುಡು. ಎದ್ದಾತೆ ಇತ್ತ ಗೋಣರು ಬಲ್ಪುನಾಗ ಅಲ್ಪ ನಮ್ಮ ಎದುರಾದ ಏರ್ಲೆತ್ತರವಲ್ಲಿ.
ಹಾ, ಕೋಟಿ ಕರೆಟ್ ದೇವರೊಂದುಲ್ಲರೆ ಅಶೋಕ್ ರೈತ ಏರ್ಲು, ಚೆನ್ನೈ ಕರೆಟ್ ದೇವರ ಒಂದುಲೆ ಸಬರಾಡಿ ಗುತ್ತು ಸುರೇಶ್ ರೈಕುಲ್ಲ ಏರ್ಲು.
ಇತ್ತ ಫೈನಲ್ ಅಂತದ ನಮ್ಮ ಆಯ್ನಾತ್ ಬೇಗ ನಿಗಲೆ ಗಂತಗೆ ಜಪುಡ್ಲಿ ಜಪುಡ್ ಜರ್ನ ಬಾರಿ ಬಂಗಾಪುಂಡು.
ಶಿವಣ್ಣ ಎಂಚಗೆ ಬುಡುಪುನ ಲಕ್ಷಣದಲ್ಲ ತೋಜುಂದುಂಡ ಅತ್ತು?
ದಾಲ ತಿರ್ಗಾಪುನ ತೋಜಿ ಜತ್ತ.
ಕರೆಟೆ ತಿರ್ಗನಲ್ಲೇ ತಿರ್ಗೊಂದಿಲ್ಲರಿಗೆ ಮಂಜುಟಿಗೆ ಬರ್ಪುನ ಲಕ್ಷಣದಲ್ಲ ಇಜ್ಜ?
ಗಟ್ಟಿಯಾದ ಬಲ ಬರ್ತದೆ ಮುಂತಾದ ತಿರ್ಗಲೆ. ದಾಯ್ತಣ್ಣ ನಿಗಲಿಂಚ ಬಂತಾರನ ಆಯ್ದೆ ಕರ್ನಗಳ ಪೊರ್ತು ಪಾಪುಂಡು.
ಅಲ್ಲ
ಆಯ್ನಾತ್ ಜಾಗ್ರತೆ.
ಲೋಕೇಶ್ವರ ಕೋಟಿ ಕರೆತ ಲೋಕೇಶ್ವರ, ಕೋಟಿ ಕರೆತ, ಕೋಟಿ ಕರೆತ ಲೋಕೇಶ್ವರ. ಅಲ್ಲ ಅಲ್ಲ ಬಿಡ್ತೇರ.
ಆ ಪುಡಿಯರು.
ನಾಯ್ದ ಸಿಕ್ ಪುಣ್ಯಡಿ ಕರಿಪೆ, ಪೆತ್ತದ ಸೀಕನು ಇರಡು ಕರಿಪೆ, ಪುಚ್ಚದ ಸೀಕನು ಕುಡಿ ಮರ್ದುಡು ಪರಿಪೆ ಪನೊಂದು ಆಟಿ ಮಾಯಿ ಆಟಿ ಕಲೆಂಜೆ ಸಂಧಿ ಸಂಧಿ.